ಹಾಸನದ ಎಲ್ಲ ರೈತ ಬಂಧುಗಳಿಗೂ ಕೂಡ ಕೋಟಿ ಕೋಟಿ ನಮಸ್ಕಾರ. ಇವತ್ತು ನಮ್ಮೊಂದು janasnehi ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ ಎಷ್ಟು ಊಟ ಬೇಕಾಗುತ್ತೆ ಅಂತ ತಮಗೆ ಗೊತ್ತಿರುತ್ತೆ. ಸೊ ಪ್ರತಿದಿನ ಇಲ್ಲಿರ್ತಕ್ಕಂಥ ಎಲ್ಲ ದೇವರ ಮಕ್ಕಳಿಗೂ ಪ್ರಸಾದಕ್ಕೆ ಬೇಕಾಗುವಂಥ ಎಲ್ಲ ತರಕಾರಿಯನ್ನು ತಾವುಗಳು ಕಳಿಸ್ಕೊಟ್ಟಿದ್ದೀರಾ. ನವೀನ್ ಅಣ್ಣವರು ಮತ್ತು ಚಂದ್ರಣ್ಣವರು ಅದನ್ನು ಸೇಫಾಗಿ ಇಲ್ಲಿಗೆ ತಲುಪಿಸ್ಕೊಟ್ಟಿದ್ದಾರೆ. ಅವರಿಗೆ ಭಗವಂತ ಒಳ್ಳೇದು ಮಾಡಲಿ. ಹಾಗೆ ಎಲ್ಲ ರೈತರಿಗೂ ಕೂಡ ಭಗವಂತ ಶನೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ. ನಿಮಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಣ್ಣ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಮಾತೇ ಬರಲ್ಲ, ಏನು ಹೇಳೋಕ್ಕೆ, ಏನು ಹೇಳೋದು, ಏನು ಬಿಡೋದು ಅಂತ.
ಭಾರಿ ಖುಷಿ ಖುಷಿ.
ಹಾಂ, ಸೊ ರೈತರೆಲ್ಲ ಎಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ, ಏನು ಅನ್ಸುತ್ತೆ?
ರೈತರು, ವ್ಯಾಪಾರಸ್ಥರು, ಅಂಗಡಿಯವರು,
ಏನು ಅನ್ಸುತ್ತೆ ಅಂದರೆ ನಿಮ್ಮ ಮಾಡೋ ಇದಕ್ಕೋಸ್ಕರ ಅವ್ರಿಗೆ ಅಲ್ಲಿ ಹಿಂಗಾಗಿ ಅವ್ರಿಗೆ ಮನ್ಸಿಗೆ ಬಂದು ಕೊಡಬೇಕು ಅಂತ ಇದು ಮಾಡ್ತಾರೆ.
Thank you, thanks ಅಣ್ಣ, ತುಂಬ thank you. ನಿಮಗೂ ದೇವರು.
ನಿಮ್ಮೊಂದು ಮಾತಿಗೆ ಒಂದು ಮಾತು ಪದೇ ಪದೇ ಹೇಳಕ್ಕೆ ಏನು ತಗೋ ಹೋಗಪ್ಪ, ನಿಂಗೆ ಏನು ಬೇಕು ತಗೊಂಬಂತ ಎಲ್ಲ ಸಾಹುಕಾರಗಳೆಲ್ಲ ಹೇಳ್ತಾರೆ.
ಇಲ್ಲಿ ಸಾಹುಕಾರಗಳೆಲ್ಲ ತಗೊಂಡು ಹೋಗಿ
ಹಾಂ ಹಾಂ ಹಾಂ
ನಮ್ಮ ಆರಾಮ್ಸೆ ಪ್ರತಿಯೊಬ್ಬರೂ ಇಂಥವ್ರು ಇಂಥ ಅನ್ನೋಂಗಿಲ್ಲ, ಎಲ್ಲರಾದರೂ ಯಾರಾದರೂ ಅಷ್ಟೇ ಎಲ್ಲರಿಗೂ ಗೊತ್ತು,
ಹಾಂ ಹಾಂ, ನಮ್ಮ ಆಶ್ರಮದ ಬಗ್ಗೆ ಎಲ್ಲರಿಗೂ ಗೊತ್ತಿದೆ.
ಅಲ್ಲಿ ಹೇಳ್ಬಿಟ್ಟೆ ತಗೋತಾರೆ ಅದನ್ನ.
ಎಲ್ಲ ಹೇಳ್ಬಿಟ್ಟೆ ತಗೊಬರ್ತಿರೋದು. ನಿಮ್ಮ ಒಂದು ಗೌರವ, ಒಂದು ಬೆಲೆ ಕೊಟ್ಟು ಅವ್ರು ಇಷ್ಟೊಂದು ಕೊಟ್ಟು ಇದು ಮಾಡ್ತಾಯಿದ್ದಾರೆ.
Thanks, thank you, thank you, thanks ಅಣ್ಣ. ಆ ನಂಬಿಕೆನ ನಾವು ಉಳಿಸ್ಕೊತೀವಿ. ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಅವ್ರಿಗೆ ಸಿಗಲಿ, ನಿಮಗೂ ಭಗವಂತ ಒಳ್ಳೇದು ಮಾಡಲಿ. ಆ ಹಾಸನದ ಎಲ್ಲ ರೈತ ಬಾಂಧವ್ರಿಗೂ, ಹಾಸನ ಜನತೆಗೂ ಕೂಡ ನಮಸ್ಕಾರ. ದೇವರು ಶನೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ. ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳು ಹೊಟ್ಟೆ ನೀವು ತುಂಬಿಸ್ತಾ ಇದ್ದೀರಾ, ನಿಮ್ಮ ಹೊಟ್ಟೆನ ಭಗವಂತ ತುಂಬಿಸ್ಲಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಶನೇಶ್ವರ ಒಳ್ಳೇದು ಮಾಡಲಿ.